ಸ್ನೇಹಿತರೆ, ದಿನ ಬೆಳಗಾದರೆ ರಾಜ್ಯ ರಾಜಕಾರಣದಲ್ಲಿ ಒಂದಲ್ಲ ಒಂದು ಬೆಳವಣಿಗೆಗಳಿದ್ದೇ ಇರ್ತವೆ. ಅಂಥದ್ರಲ್ಲಿ ಕೆಲವೊಂದಷ್ಟು ಬೆಳವಣಿಗೆಗಳು ತುಂಬಾ ಅಂದ್ರೆ ತುಂಬಾ ಇಂಪ್ಯಾಕ್ಟ್ ಮಾಡ್ತವೆ ರಾಜ್ಯ ರಾಜಕಾರಣಗಳಲ್ಲಿ. ಅಂಥದ್ದೇ ಒಂದು ಇಂಪ್ಯಾಕ್ಟ್ ಬೀಳುವಂತಹ ಒಂದು ಬೆಳವಣಿಗೆಯನ್ನ ನಾನಿವತ್ತು ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ಬಂದಿದ್ದೇನೆ. ಇವತ್ತು ಬೆಳಗ್ಗೆ ಎದ್ದು ಆರಾಮಾಗಿ ನ್ಯೂಸ್ ಪೇಪರ್ ಎಲ್ಲ ಓದಬೇಕಾದ್ರೆ ಒಂದು ಸುದ್ದಿಯನ್ನ ಓದಿದೆ. ಏನ್ ವಿಚಾರ ಇದು ಅಂತ ಅನ್ಕೋತಾ ಇದ್ದೆ. ಈ ಆಡಳಿತ ಪಕ್ಷದಲ್ಲಿ ಸಿ ಎಂ ಕುರ್ಚಿಗಾಗಿ ನಡೆಯುತ್ತಿರುವ ಹಗ್ಗ ಜಗ್ಗಾಟ ಹೈಲೈಟ್, ಮುಖ್ಯಮಂತ್ರಿ ಬದಲಾವಣೆ, ಕಾಂಗ್ರೆಸ್ ಪಕ್ಷದಲ್ಲಿ ಇವಾಗ ನಡೀತಾ ಇರುವಂತಹ ವಿಚಾರಗಳು, ಈ ಎಲ್ಲಾ ವಿಚಾರಗಳು ಆಲ್ಮೋಸ್ಟ್ ಕಾಮನ್ ಆಗೇ ಇದೆಯಲ್ಲ, ಇದೇನು ಇವತ್ತಿನ ವಿಚಾರ ಬೇರೆ ಏನಿಲ್ಲ. ಕಾಂಗ್ರೆಸ್ ಅಲ್ಲಿ ಡಿನ್ನಲ್ ಪಾಲಿಟಿಕ್ಸು, ಬಿಜೆಪಿಲಿ ಅಧ್ಯಕ್ಷರು ಬದಲಾವಣೆ ಯಾವಾಗ, ಈ ಒಂದೇ ಚರ್ಚೆಗಳಿವೆ ಅಂತ ನಾನು ಅನ್ಕೊಂಡು ಸುಮ್ಮನಿದ್ದೆ, ಅದನ್ನೇ ಓದ್ತಾ ಇದ್ದೆ. ಈ ನಡುವೆ ರಾಜ್ಯ ಕಾಂಗ್ರೆಸ್ ಅನ್ನ ಅಧಿಕಾರದಿಂದ ಕೆಳಗಿಳಿಸಬೇಕು ಅಂತ ಲೆಕ್ಕಾಚಾರ ಹಾಕೊಂಡು ಬಿಜೆಪಿಗೆ ಒಂದು ಪ್ಲಾನ್ ಅನ್ನು ಮಾಡ್ಕೊತಾ ಇತ್ತು. ಅದಕ್ಕೊಂದು ಬಿಗ್ ಶಾಕ್ ಅಂತಾನೆ ಅನಿಸ್ತಾ ಇದೆ. ಯಾಕೆಂತಂದ್ರೆ ಕಾಂಗ್ರೆಸ್ನಿಂದ ಅಧಿಕಾರ ಕಸಿಯಲು ಬಿಜೆಪಿ ಪ್ರಯತ್ನಿಸುತ್ತಿದ್ರೆ, ಈ ಕಡೆ ಶಾಸಕ, ಮಾಜಿ ಶಾಸಕ, ಹಾಸನದ ಮಾಜಿ ಶಾಸಕ Preetham Gowda ಕಾಂಗ್ರೆಸ್ಗೆ ಸೇರುವ ಲೆಕ್ಕಾಚಾರವಿದೆ ಅಂತ ಪ್ರೀತಮ್ ಗೌಡರ ಆಪ್ತರೊಬ್ಬರು ಹೇಳ್ಕೊಂಡಿರುವಂತಹ ಮಾತು ಹಿಂಗ್ ಲೀಕ್ ಆಗಿದೆ, ಹೊರಗಡೆ ಬಂದಿದೆ ಅನ್ನುವಂತಹ ವಿಚಾರ ಗೊತ್ತಾಯ್ತು. Preetham Gowda ಬಿಜೆಪಿ ಪಕ್ಷ ತೊರೆಯೋಕೆ ಸಿದ್ಧರಾಗಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಏನು ಅಂತಂದ್ರೆ, ಇತ್ತೀಚೆಗೆ ಯಾವುದೇ ಕಾರ್ಯಕ್ರಮಗಳಲ್ಲಿ ಬಿಜೆಪಿ ಜೊತೆ ಕಾಣಿಸ್ಕೊಳ್ತಾ ಇಲ್ಲ Preetham Gowda. ಇದನ್ನ ನೀವೆಲ್ಲರೂ ಅಬ್ಸರ್ವ್ ಮಾಡೇ ಇರ್ತೀರಿ. ಇದ್ರ ಜೊತೆಗೆ ಪಕ್ಷವನ್ನ ಹೊರತುಪಡಿಸಿ ತನ್ನ ಕಾರ್ಯಕರ್ತರಿಗೆ ಗಟ್ಟಿಯಾಗಿ ಒಂದು ಪಕ್ಷ ಸಂಘಟನೆಯನ್ನ ಮಾಡಿಕೊಂಡು ಹೆಸರು ಮಾಡ್ತಾ ಇರುವಂತಹ ವ್ಯಕ್ತಿ Preetham Gowda. ಇದನ್ನು ಯಾರು ಇಲ್ಲ ಅನ್ನುವಂತಿಲ್ಲ. ಇನ್ನೊಂದೆಡೆಗೆ ಪ್ರೀತಮ್ ಗೌಡರವರು ಕಾಂಗ್ರೆಸ್ಗೆ ಸೇರ್ಪಡೆ ಆಗೋಕೆ ಮುಖ್ಯ ಕಾರಣ ಈ ಬಿಜೆಪಿ ಜೆ ಡಿ ಎಸ್ ಮೈತ್ರಿ ಅಂತ ಹೇಳಲಾಗ್ತಾ ಇರುವಂತಹ ವಿಚಾರ. ಫಸ್ಟ್ ಆಫ್ ಆಲ್ Preetham Gowda ಹೋರಾಟ ಮಾಡ್ಕೊ ಬಂದಿದ್ದೇ ಸತತವಾಗಿ ದೇವೇಗೌಡರ ವಿರುದ್ಧವಾಗಿ, ದೇವೇಗೌಡರ ಕುಟುಂಬದ ವಿರುದ್ಧವಾಗಿ ರಾಜಕಾರಣ ಮಾಡ್ಕೊ ಬಂದು ಏಕಾಏಕಿ ಆ ಒಂದು ಸ್ಟೇಜ್ನಲ್ಲಿ ಕೂರ್ಬೇಕು ಅಂತಂದ್ರೆ ಅವ್ರ ಅಕ್ಕಪಕ್ಕದಲ್ಲೇ ಕೂತ್ಕೋಬೇಕು, ನಾನು ಅವ್ರ ಜೊತೆನೇ ರಾಜಕೀಯ ಮಾಡ್ಬೇಕು, ಅವ್ರ ಜೊತೆಗೆ ನಡ್ಕೋ ಹೋಗಬೇಕು ಅಂತಿದೆಯಲ್ಲ, ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ವರ್ಕ್ ಅದು. ಯಾಕೆಂತಂದ್ರೆ ನಾವು ಕಾರ್ಯಕರ್ತನ ಸಿಕ್ಕಾಪಟ್ಟೆ ಡಿವೈಡ್ ಮಾಡ್ಬಿಟ್ಟಿರ್ತೀವಿ. ಒಬ್ಬ ಲೀಡರ್ ಆಗಿ ನೀವು ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಾನೊಬ್ಬ ಲೀಡರು ಒಂದು ಪಕ್ಷದ ಕಾರ್ಯಕರ್ತರನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಎಷ್ಟರ ಮಟ್ಟಿಗೆ ಡಿವೈಡ್ ಮಾಡ್ಬಿಟ್ಟಿರ್ತೀನಿ ಅಂತಂದ್ರೆ, ದೇವೇಗೌಡರು ಕುಟುಂಬದ ಕಾರ್ಯಕರ್ತರು ಅಥವಾ ಜೆ ಡಿ ಎಸ್ ಕಾರ್ಯಕರ್ತರು ನೋಡಿದ್ರೆ ಉರಿದು ಬೀಳೋ ರೀತಿಯಲ್ಲಿ ಮಾಡ್ಬಿಟ್ಟಿರ್ತೀವಿ ಲೀಡರ್ಗಳು. ಈ ಒಂದು ಲೆಕ್ಕಾಚಾರಗಳಲ್ಲೇ ಹಾಕೊಂಡಿರ್ತೀವಿ. ಸಡನ್ ಆಗಿ ಅವ್ರ ಪಕ್ಕದಲ್ಲೇ ಕೂತ್ಕೋಬೇಕು, ಅವ್ರ ಜೊತೆನೇ ರಾಜಕೀಯ ಮಾಡ್ಬೇಕು, ವಿರುದ್ಧ ನಿಂತಿದ್ದವ್ರು ನಮ್ಮ ಪಕ್ಕದಲ್ಲಿ ಬಂದು ಕೂರ್ತಾರೆ ಅಂತಂದ್ರೆ ಆ, ಏಕಾಏಕಿ ಒಬ್ಬ ಮನುಷ್ಯನಿಗೆ ಸಾಧ್ಯ ಇಲ್ಲ. ಇನ್ನ Preetham Gowda ಸೇರ್ಪಡೆಯಿಂದ ಕಾಂಗ್ರೆಸ್ಗಾಗುವಂತಹ ಭಾರಿ ದೊಡ್ಡ ಲಾಭಗಳೇನು ಅಂತಂದ್ರೆ, Preetham Gowda ತಮ್ಮ ವರ್ಚಸ್ಸನ್ನ ಗಟ್ಟಿಯಾಗಿ ಬೆಳೆಸ್ಕೊಂಡಿದ್ದಾರೆ. ಯಾಕೆ ಅಥವಾ ಯಾವುದೇ ಕಾರಣಕ್ಕೂ ಬಿಜೆಪಿ ಮುಖಂಡ ಅನ್ನೋ ಕಾರಣಕ್ಕೆ ಅವನಿಗೆ ಮತ ಬೀಳ್ತಿತ್ತು ಅಂತ ನನಗೇನು ಅನಿಸ್ತಾ ಇಲ್ಲ. ಯಾಕೆಂತಂದ್ರೆ Preetham Gowda ತನ್ನದೇ ಆದಂತಹ ಛಾಪು ಮತ್ತು ಚಾ ವರ್ಚಸ್ಸನ್ನ ಇಟ್ಕೊಂಡು ಬೆಳೆದಂತಹ ವ್ಯಕ್ತಿ, ತನ್ನದೇ ಆದ ಕಾರ್ಯಕರ್ತರ ಗುಂಪನ್ನ ಇಟ್ಕೊಂಡು ಬೆಳೆದಂತಹ ವ್ಯಕ್ತಿ. ಇಂತಹ ವ್ಯಕ್ತಿ ಕಾಂಗ್ರೆಸ್ಗೆ ಸೇರಿದ್ರೆ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದ ಲಾಭ ಆಗುತ್ತೆ, ಒಂದು ಆನೆ ಬಲ ಬಂದಂತೂ ಆಗುತ್ತೆ. ಫಸ್ಟ್ ಆಫ್ ಆಲ್ ಇನ್ನೊಂದು ಕ್ಲಾರಿಟಿ ಕೊಡಬೇಕು ಅಂತಂದ್ರೆ, ಇದು ಅಧಿಕೃತವಾಗಿ ಏನು Preetham Gowda ಬಾಯಿಂದ ಬಂದಿರುವಂತಹ ಮಾತಲ್ಲ, ಅವರ ಆಪ್ತ ವಲಯದಲ್ಲಿ ಚರ್ಚೆ ಆಗ್ತಾ ಇರುವಂತಹ ಮಾತು. ಇದು ನಮ್ಮ ಪತ್ರಕರ್ತರ ಕಿವಿಗೆ ಬೇಗ ಬೇಗ ಬಿದ್ದು ಬಿಡುತ್ತೆ ಅಂತ ಒಂದು ಮಾತುಗಳು. ಈ ಮಾತುಗಳು ಬಂದಾಗ ಇದನ್ನ ನಿಮ್ಗೆ ತಲುಪಿಸಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಮ ಒಪಿನಿಯನ್ ಏನಿರ್ಬೋದು ಅನ್ನೋ ಒಪಿನಿಯನ್ ತೆಗೆದುಕೊಳ್ಳೋ ಕಾರಣಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕೆಳಗಡೆ ಕಮೆಂಟ್ ಅಲ್ಲಿ ಬರೀರಿ, ನಾನು ಅದನ್ನ ನೋಡ್ತೀನಿ. ಮುಂದಿನ ದಿನಗಳಲ್ಲಿ ಅದನ್ನ ಔಟ್ಪುಟ್ ಮಾಡುವಂತಹ ಕೆಲಸವನ್ನ ಮಾಡ್ತೇನೆ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.